4 ಮಂತ್ ಚೇಂಜ್ ಆಗಿದೆ.
ಸರ್, ಇವಾಗ ರೀ ಮ್ಯಾಕ್ಸಿಮಮ್ ಅಲ್ಲಿಂದ ಇಲ್ಲಿಗೆ ಅಂದ್ರೆ ಒಂದ್ 4 ಕಿಲೋಮೀಟರ್ ಅದ. ಅಲ್ಲಿಂದ ಇಲ್ಲಿಗೆ ಬರೋಟಿಗೆ ಮಧ್ಯಾಹ್ನ ಊಟ, ನಿನ್ನೆ ಸಾಯಂಕಾಲನೂ ಊಟ ಬರಬರಿ ಇಲ್ರಿ ಹುಡುಗರಿಗೆ. ಮಧ್ಯಾಹ್ನ ಊಟನೂ ಇಲ್ಲ ರೀ. ಯಾರಿಗೇನ್ ಚಕ್ಕರ್ ಬಂದ್ ಬಿದ್ರಿ, ಯಾರು ಮಕ್ಕಳು?
ಧಿಕ್ಕಾರ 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 ಧಿಕ್ಕಾರ.
ಟೋಟಲಿ ಇಲ್ಲಿ ತಾಲೂಕು ಆಡಳಿತ ಫೇಲ್ ಆಗಿದೆ. ಇವ್ರು ನಡ್ಸಕ ಯೋಗ್ಯತೆ ಇಲ್ಲ, ಆಗಿ ಮಾಡೋ ಕೆಲಸ ಆರದ ಅವ್ರಿಗೆ ಬಿಟ್ಟು ಕೊಡ್ಬೇಕು. ತಾವು ಇಲ್ಲಿ ಈ ತರ ವಾರ್ಡನ್ಗಳಿಗೆ ಅವರಿಗೆ ರಿಕಮೆಂಡ್ ಮೇಲ್ ನಡ್ಸಕ ಯೋಗ್ಯತೆ ಇಲ್ಲ ಅವರಿಗೆ. ಕೂಡಲೇ ತಾವು ಅವರಿಗೆ ಕಾನೂನು ಕ್ರಮ ತಗೋಬೇಕಂತ ನಾವು ಕೇಳಕತ್ತೀವಿ. ಇಲ್ಲಿ ಇನ್ನುವರೆಗೆ ನಾವು ಎದ್ದಾಳಿಲ್ಲ. ಇಲ್ಲಿ ಅವರಿಗೆ ರೈಟಿಂಗ್ ಮುಖಾಂತರ ತಾವು ಕ್ರಮ ತಗೋಬೇಕು, ಇಲ್ಲಾಂದ್ರ ನಾವ್ ಇಲ್ಲಿ ತನಕ ಹೋಗಲ್ರಿ.
ಕಾನೂನು ಕ್ರಮ ಆಗ್ಬೇಕು ಸರ್. ಇಲ್ಲ ಯಾರಿಗೇನ್ ಒಬ್ರಿಗೆ ಫೋನ್ ಹೆಂಗ್ ಸ್ವಿಚ್ ಆಫ್ ಬಿಡ್ತಾರೆ ಸರ್ ಅವರು? ಡ್ಯೂಟಿ ಮೇಲೆ ಇಲ್ಲ ಅಂದ್ರೆ ನಾ ಡ್ಯೂಟಿ ಮೇಲೆ ಇನ್ಚಾರ್ಜ್ ಯಾರಿಗೇನ್ ಕೊಡ್ಲಕ್ ಹೇಳ್ರಿ ಸರ್.
ಹಲೋ ಹಲೋ, ಹಾಂ ಹೇಳಿ.
ಏ ತಮ್ಮ, ನಿನ್ನೆ ನಿಮ್ಗೆ ನೈಟ್ ಬರಬರಿ ಊಟ ಬಿದ್ದದ?
ಇನ್ನೂ ಇಲ್ಲ ಈಗ.
ಊಟ ತಂದಿದ್ದ ಅರ್ಧ ಅರ್ಧ ಮರ್ಧ ತಂದಿದ್ದ 12 ಗಂಟೆಗೆ ಯಾರು ಅಣ್ಣ ಊಟ
3 ದಿನ
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ.
3 ದಿನ ಆಯ್ತಂತ್ರಿ ಊಟ ಕರೆಕ್ಟ್ ಹಾಕ್ಲಾರ್ದ್ರ ಹುಡುಗರಿಗೆ. ಇವ್ರೇನ್ ಮಲ್ಲಿಂದ ತಂದ್ ಹಾಕ್ತಾರನ್ರಿ ಅಧಿಕಾರಿಗಳು
ಸರ್, ನಮ್ಮ ಮಕ್ಕ ನಾವು ಕೇಳಿದ್ ತಪ್ಪನ್ರಿ ಸರ್.
ಇಲ್ಲ, ನೀವು ಚೆನ್ನಾಗಿ ಓದ್ಬೇಕು, ಓದ್ ಮುಂದೆ ಬರ್ಬೇಕನ್ನೋದು ನಮ್ಮ ಇಲಾಖೆ ಗುರಿ
ಹುಡುಗರಿಗೆ ರೀ?
ಮತ್ತೆ ಅದೇ ಅದಲ್ರಿ ಮೇನ್, ನಾವು ಬೇರೆ ವಿಷಯ
ಇರೋದು.
ಊಟನೇ ಊಟ ಬಂದಿಲ್ಲ ಅಂದ್ರೆ ಎಲ್ಲಿ ಓದಕ್ಕಾಗ್ತದೆ ಸರ್?
ಕೇಳಲಾಗಿವಿ ಸರ್. ಊಟದ ವ್ಯವಸ್ಥೆ ನಾವು ಕೇಳಕತ್ತೀವಿ ಸರ್, ಬೇರೆದಿಲ್ಲ ಯಾವ್ದು
ಆಯ್ತಪ್ಪ, ಈಗ ನಾಳೆಯಿಂದ ನಾನು ಇವತ್ತಿನಿಂದಲೇ ಮಾಡಿಸ್ತೀನಿ, ಆಯ್ತಾ? ನೀವು ಇನ್ನು ಮುಂದೆ ಪ್ರಾಬ್ಲಮ್ ಮಾಡಿದಾಗ ನಾನು ನೋಡ್ತೀನಿ.
ಇಲ್ಲ ಸರ್. ಈಗ ಬಂದಿರಿ, ಅದಕ್ಕೆ ಕ್ರಮ ಏನಾಗ್ಬೇಕು?
ಈಗ ನನ್ನ ನಂಬರ್ ತಗೊಂಡು ನೀವು ನನಗೆ ಮಾತಾಡಿ. ನಾ ಕ್ರಮ ಮಾಡ್ತೀವಿ ಅವ್ರಿಗೆ.
ಇಲ್ಲ ಮಕ್ಕಳಲ್ಲಿ ಇಲ್ಲ ಸರ್, ನಾವು ನೋಟಿಸ್ ಅದು ಅಂದ್ರೆ ಅವ್ರಿಗೆ ಏನ್ ಸರ್ ಸರ್ ಸರ್
ಕ್ರಮ ಈಗ ನೋಟಿಸ್ ಕೊಡ್ತೀವಿ ಅವ್ರಿಗೆ, ಆಲ್ರೆಡಿ ನೋಟಿಸ್ ಕೊಟ್ಟಿವಿ, ಆಕ್ಷನ್ ಮಾಡಿ.
ಸರ್ ಸರ್ ವಿದ್ಯಾರ್ಥಿಗಳ ಸರ್
ನೋಟಿಸ್ ಅಂದ್ರೆ ಅವ್ರಿಗೆ ದಿನದ ರೂಢಿ ಆಗ್ಯದ್ರಿ, ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಲ್ಲ. ನಾವು ಇಲ್ಲಿ ಬರತ್ತ ನಮ್ಗನ್ ಆಸೆ ಇಲ್ಲ ಸರ್. ಬಹಳಷ್ಟು ಅಧಿಕಾರಿಗಳಿಗೆ ಇದು ಪರೀಕ್ಷೆ ನಡೆಯಕತ್ತಾವ, ಎಕ್ಸಾಮ್ ಅದಾವ, ಎಕ್ಸಾಮ್ ಬಿಟ್ಟು ನಾವ್ ಇಲ್ಲಿ ಬರಕತ್ತೀವಿ.
ಎಕ್ಸಾಮ್ ಅದಾರ ಸರ್, ಎಕ್ಸಾಮ್
ಹುಡುಗರು ಎಲ್ಲಾರು ಬಂದಾರ, ಅದಕ್ಕೆ ಏನಾಗ ಕ್ರಮ ಆಗ್ಬೇಕು.
ಎಲ್ಲ ಈಗ ಹೇಳ್ತೀನಿ ನಾನು, ಈಗ ನಾವು ನೋಟಿಸ್ ಮಾಡಿ ಅವ್ರು ಸಸ್ಪೆಂಡ್ ಮಾಡಕ್ಕೆ ರೆಕಮೆಂಡ್ ಮಾಡ್ತೀವಿ.
ನೋಟಿಸ್ ಅಂದ್ರೆ ಏನ ಇಲ್ಲಿ ಹೇಳ್ರಿ, ರೈಟಿಂಗ್ ಮುಖಾಂತರ ಕಳ್ಸ್ರಿ,
ಇಲ್ಲಿ ಊಟ ಮಾಡಿಸೋ ಜವಾಬ್ದಾರಿ ನಮ್ದು, ಆಯ್ತಾ? ನಮಗೆ ಕೇಳಿ.
ನಮ್ ಮೇಲಾಧಿಕಾರಿಗೆ ಗಮನಕ್ಕೆ ತರ್ರಿ, ನೀವು
ಸರ್ ನಾವು
ಹಾಂ, ಆಯ್ತು.
DC ಮೇಡಮ್ ಕರೀರಿ, ನೀವು ಹೇಳ್ರಿ ಈ ತರ ಆಗ್ಯದ, ಇಲ್ಲಿ ಗಮನ ಇರ್ಬೇಕು ಸರ್.
ಕುಂದಿರ್ತೀವಿ ಸರ್, 10 o'clock ರೀ ಕುಂದಿರ್ತೀವಿ.
ಸುಮ್ ಸುಮ್ನೆ ನಾವು ಬರ್ತೀವಿ ಹೋಗ್ತೀವಿ ಅಂತ ಆಗಲ್ಲ ಸರ್ ಅದು.
ಅಲ್ಲ, ಆಗ ಈಗ ನಾವು ಬಂದಿದ್ದಕ್ಕೆ ಆಕ್ಷನ್ ಮಾಡಕ್ಕೆ
ಇಲ್ಲ ಆಕ್ಷನ್ ಮಾಡ ಏನೇ ಇದು ತೋರಿಸ್ರಿ ಸರ್, ಇಲ್ಲಿಂದ ಹೋಗ್ಬಿಡ್ತಾರೆ, ನಮ್ ಜುಮ್ಮೆದಾರಿ.
ಆಕ್ಷನ್ ತಗೋಬೇಕು,
ಇಲ್ಲಿ ಕಾನೂನು ಕ್ರಮ ರೈಟಿಂಗ್ ಮೇಲೆ ಆಗ್ಬೇಕು ಸರ್.
ಆಕ್ಷನ್ ತಗೋ
ನಾವಿಲ್ಲಿ
ಬರ್ಬೇಕು ಸರ್. ಯಾರು ಅಧಿಕಾರಿ ಅಲ್ಲ. ಧಿಕ್ಕಾರ ಧಿಕ್ಕಾರ.
ಇಲ್ಲ, ಆಕ್ಷನ್ ಆಗಲಿ, ಆಕ್ಷನ್ ಆಗ್ಬೇಕು.
ಇಲ್ಲ ಸರ್, ನಾವೇನ್ ಅನ್ನಕತ್ತೀವಿ, ನ್ಯಾಯ ಕೊಡಿಸ್ಬೇಕಂತ ಹುಡುಗರು ನಾವ್ ಅನ್ನಕತ್ತೀವಿ. ನಮ್ ಬೇರೆದ ಸಮಸ್ಯೆ ನಾವು ಬೇರೆ ತರ ಅದು ಏನೇನ್ ನಾವು ಮಾಡಲ್ಲ. ನಾವ್ ಸ್ವಾರ್ಥಕ್ಕೆ ಹೋಗಿ ನಾವು ಹೋರಾಟ ಮಾಡೋರು
ಹಚ್ಚಿರಿ, ನನ್ ಕಣ್ ಮುಂದೆ ಹಚ್ಚಿರಿ ಒಬ್ಬರು ಫೋನ್
ಇಲ್ಲ. ಇಷ್ಟು ಹೇಳಿದ್ರು ತಾವ್ ಹೇಳಿದ್ರು ಅವರು ಇಷ್ಟು ನೆಗ್ಲೆಕ್ಟ್ ಮಾಡ್ತಾರ ಅಂದ್ರೆ
ಬೈ ಫೋನ್ ನೈ ಬಿಡ, ಸ್ವಿಚ್ ಆಫ್ ಕರೆ ಫೋನ್.
ಆಡಳಿತ ಅಧಿಕಾರಿಗಳಿಗೆ ಆಡಳಿತಾಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸದ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸದ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಗೆಲ್ಲುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, ಅನ್ಯಾಯ. ಅನ್ಯಾಯ, ಅನ್ಯಾಯ. ನ್ಯಾಯ ಬೇಕು. ಆಡಳಿತ ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ವಾರ್ಡನ್ಗೆ.
बड़े भाई, 1-2 मिनट पूरा होने के बाद बात करेंगे।
ಮಾತಾಡ್ತೀರಿ, ಮಾತಾಡ್ರಿ.
पूरा होने मसला क्लियर होने के बाद एक स्टेटमेंट देंगे। ಸತತ 3ರಿಂದ 4 ದಿನಗಳ ಕಾಲ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ಆಹಾರ, ಶುದ್ಧವಾದ ನೀರು ಹಾಗೂ ಸ್ವಚ್ಛವಾದ ವಾತಾವರಣ ಇಲ್ಲದ ಕಾರಣ ತಾಲೂಕು ಅಧಿಕಾರಿಗಳ ಗಮನಕ್ಕೆ ಎಷ್ಟು ಸರಿ ತಂದರೂ ಸಹ ತಾಲೂಕು ಅಧಿಕಾರಿಗಳು ಬಹಳ ವಿಳಂಬ ಮತ್ತು ವಿಫಲ ಆಡಳಿತ ನಡೆಸಿರುವ ಕಾರಣದಿಂದಾಗಿ ಸಮಯ ಈಗ ಸುಮಾರು 6:30 ಆಗಿದೆ. ಈ ಸಮಯಕ್ಕೆ ವಿದ್ಯಾರ್ಥಿಗಳು ತಮ್ಮ ಓದು ಬರಹವನ್ನು ಬಿಟ್ಟು, ಮಧ್ಯಾಹ್ನದ ಊಟವನ್ನು ಬಿಟ್ಟು ಇಲ್ಲಿ ನೆರೆದಿದ್ದರು. ಇಲ್ಲಿಯವರೆಗಾದರೂ ತಾಲೂಕು ಆಡಳಿತವಾಗಲಿ, ಜಿಲ್ಲಾ ಆಡಳಿತವಾಗಲಿ ನಿರ್ಲಕ್ಷ್ಯ ತೋರಿರ್ತಕ್ಕಂತಹ ಅಧಿಕಾರಿಗಳ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ. ಯಾಕಪ್ಪ ಅಂದ್ರೆ ವಿದ್ಯಾರ್ಥಿಗಳು ಬಡವರಿದ್ದಾರೆ, ಅವ್ರಿಗೆ ಯಾರು ಹೇಳುವವರು ಕೇಳುವವರಿಲ್ಲ ಎಂಬ ಒಂದೇ ಒಂದು ನಿರ್ಲಕ್ಷ್ಯದಿಂದ ಇಲ್ಲಿಯವರೆಗೂ ಸುಮಾರು ಸತತ 6 ಗಂಟೆ ಆದರೂ ಸಹ ಒಬ್ಬೇ ಒಬ್ಬ ಅಧಿಕಾರಿ ಕಾನೂನು ಕ್ರಮ ಕೈಗೊಳ್ಳಲು ಹಿಂಜರಿಯುತ್ತಿದ್ದಾರೆ. ಈ ಕಾರಣದಿಂದಾಗಿ ನಾವು ನ್ಯಾಯ ಸಿಗುವವರೆಗೂ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಆರಾತ್ರಿ ಧರಣಿ ಹೋರಾಟ ಕೈಗೊಂಡಾದರೂ ಸರಿ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟವನ್ನು ಕೈಬಿಡುವುದಿಲ್ಲ ಎಂದು ಈ ಮೂಲಕ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಆಡಳಿತ ಅಧಿಕಾರಿಗಳಿಗೂ ತಿಳಿಯಪಡಿಸುತ್ತೇನೆ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
नहीं, कौन तो ಹೇಗೆ ಯಾರು ಮಾತಾಡೋರು? ಯಾರನ್ನ ಸ್ವಲ್ಪ ನೋಡ್ರಿ, ಯಾರು ಮಾತಾಡೋರು. ಸ್ಲೋಗನ್ ಚಾಲು ಆದ್ರೆ ಪೆಟ್ಟು ಬೀಳ್ತದವ್ರಿ, ಸ್ವಲ್ಪ ಸ್ಲೋಗನ್ ಆಗ್ಬೇಕು.
ಬ್ರದರ್, ಸ್ಲೋಗನ್ ಚಾಲು ಮಾಡ್ರಿ. ಒಬ್ರೊಬ್ರೊಬ್ರು ಚಾಲು ಮಾಡ್ತಾರೆ ಹಂಗೆ. ಸ್ಲೋಗನ್ ಅಂದ್ರೆ ಎಫೆಕ್ಟ್ ಆಗ್ತದ ಅವ್ರಿಗೆ.
ಹೇಳಪ್ಪ, ಎತ್ತರ ಸಲಕ ಬಿ ಕೇಸ್ ಆದ್ರೆ ಚಿಂತಿಲ್ಲ, ಬೈದ್ಬಿಡು.
ಇಲ್ಲ, ನೀವು ಸ್ಲೋಗನ್ ಚಾಲು ಮಾಡ್ರಿ ನೀವು.
ಬರ್ತಮ್ಮ, ಮಾತಾಡು. ಏ.
ಇಲ್ಲ, ಮಾತಾಡ ಚೂರು ಸ್ಲೋಗನ್ ಚಾಲು ಮಾಡಿ. ಬರ್ರಿ ಬರ್ರಿ. ಇಲ್ಲ, ಸ್ಲೋಗನ್ ಚಾಲು ಮಾಡ್ರಿ ನೀವು. ಸ್ಲೋಗನ್ ಎಫೆಕ್ಟ್ ಬೀಳ್ತದ.
ತಮ್ಮ ದಿಕ್ಕರ್ ಏನಿಲ್ಲ ನಮ್ಮ.
ಧಿಕ್ಕಾರ, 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 ಧಿಕ್ಕಾರ! ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ಆಫೀಸರ್ಗೆ ಧಿಕ್ಕಾರ.
ಬೇಕೇ ಬೇಕು!
ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸದ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಪರಿಹರಿಸದ ನಾಲಾಯಕ್ ಅಧಿಕಾರಿಗಳಿಗೆ ಬೇಕೇ ಬೇಕು!
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಪರಿಶೀಲನೆ ಮಾಡದ ನಾಲಾಯಕ್ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ನಾಲಾಯಕ್ ಅಧಿಕಾರಿಗಳಿಗೆ ಬೇಕೇ ಬೇಕು!
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಸರ್ಕಾರಂತೆ ಸರ್ಕಾರ!
ಅವರಪ್ಪಂದೇ ಸರ್ಕಾರ.
ಸರ್ಕಾರಂತೆ ಸರ್ಕಾರ!
ಅವರಪ್ಪಂದೇ ಸರ್ಕಾರ.
ಕಾನೂನಂತೆ ಕಾನೂನು!
ಅವರಪ್ಪಂದೇ ಕಾನೂನು.
ಕಾನೂನಂತೆ ಬಗೆಹರಿಸದ ನಾಲಾಯಕ್ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ನಾಲಾಯಕ್ ಅಧಿಕಾರಿಗಳಿಗೆ ಬೇಕೇ ಬೇಕು!
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು!
ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ.
ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿದ ನಾಲಾಯಕ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿದ ನಾಲಾಯಕ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ತಾಲೂಕು ಆಡಳಿತಕ್ಕೆ ತಾಲೂಕು ಆಡಳಿತಕ್ಕೆ ತಾಲೂಕು ದಂಡಾಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು!
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು!
ನ್ಯಾಯ ಬೇಕು.
ಬೇಕೇ ಬೇಕು!
ನ್ಯಾಯ ಬೇಕು.
ಕಾನೂನಂತೆ ಕಾನೂನು!
ಅವರಪ್ಪಂದೇ ಕಾನೂನು.
ಕಾನೂನಂತೆ ಕಾನೂನು!
ಅವರಪ್ಪಂದೇ ಕಾನೂನು.
ಬೇಕೇ ಬೇಕು!
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ನಾಲಾಯಕ್ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿದ ನಾಲಾಯಕ್ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಶಾಪುರ್ ದಂಡಾಧಿಕಾರಿ ನಾಲಾಯಕ್ ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಶಾಪುರ್ ತಾಲೂಕ್ ದಂಡಾಧಿಕಾರಿ ನಾಲಾಯಕ್ ಅಧಿಕಾರಿಗಳಿಗೆ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿದ ನಾಲಾಯಕ್ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿದ ನಾಲಾಯಕ್ ಅಧಿಕಾರಿಗಳಿಗೆ, ಶಾಪುರ್ ದಂಡಾಧಿಕಾರಿ ನಾಲಾಯಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ. ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ನಾಲಾಯಕ್ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸದ ನಾಲಾಯಕ್ ಅಧಿಕಾರಿಗಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಧಿಕ್ಕಾರ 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 ಧಿಕ್ಕಾರ. ಶಾಪುರ್ ದಂಡಾಧಿಕಾರಿಗಳಿಗೆ, ಶಾಪುರ್ ದಂಡಾಧಿಕಾರಿಗಳಿಗೆ, ಶಾಪುರ್ ದಂಡಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಧಿಕ್ಕಾರ ಧಿಕ್ಕಾರ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿದ ನಾಲಾಯಕ್ ಶಾಪುರ್ ದಂಡಾಧಿಕಾರಿಗಳಿಗೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸಿದ ಶಾಪುರ್ ದಂಡಾಧಿಕಾರಿಗಳಿಗೆ ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ಯಾತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹಂಗೆ ಮಾಡ್ಬೇಕು ನೀರು. ಅದು ಇರುತ್ತೆ.
ನಿನ್ನೆ ರಾತ್ರಿಲಿಂದ ಐತ್ರಿ ಊಟ ಇಲ್ಲ ಒಬ್ರಿಗಾದ್ರ. ಅಲ್ಲಿಂದ ಈಗಾದ್ರೂ ಅಲ್ಲಿಂದ ನಡ್ಕೊಂತ ಬಂದೀವ್ರಿ 5 ಕಿಲೋಮೀಟರ್. ಯಾರು ರೆಸ್ಪಾನ್ಸ್ ಇಲ್ಲ. ಒಬ್ರು ಫೋನ್ ಹಚ್ಚಿದ್ರೆ ಒಂದಿಲ್ಲ ಎರಡು ಫೋನ್, ಎರಡು ಸಾರಿ ಒಂದು ನಂಬರ್ ಫೋನ್ ಐತಂದ್ರೆ ಅವ್ರ ಫೋನ್ ಸ್ವಿಚ್ ಆಫ್ ಆತ್ರಿ. ಸ್ವಿಚ್ ಆಫ್ ಏನಕ್ಕೆ ಮಾಡ್ತಾರ ಇವ್ರ? ಅಧಿಕಾರಿಗಳ ಏನ್ ಕೆಲಸ ಮಾಡ್ತಾರ ಮಾಡಲ್ಲ ಅದು ಗೊತ್ತಾಗವಲ್ದು ನಮ್ಗೆ. ಇವ್ರು ಸ್ವಿಚ್ ಆಫ್ ಮಾಡೋದ ಉದ್ದೇಶ ಏನಂತ ಗೊತ್ತಾಗವಲ್ದು ನಮ್ಗೆ. ಅಲ್ಲಿ ಏನಾರ ಕಡಿಮೆ ಬಿದ್ರೆ ನಾವು ಹಸ್ತೀವಲ್ಲ, ಕಡಿಮೆ ಬೀಳತ್ತಾರ ಇವ್ರು ಯಾಕೆ ನೋಡ್ಕೊತಾರೆ? ಏನ್ ರೆಸ್ಪಾನ್ಸ್ ಇಲ್ಲ. ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ಅವ್ರು ಕಾಲ್ ಮಾಡಿದ್ರೆ ಆಯ್ತು, ಸ್ವಿಚ್ ಆಫ್ ಮಾಡಿಬಿಡ್ತಾರೆ, ಡೈರೆಕ್ಟ್ ಸ್ವಿಚ್ ಆಫ್. ಏನಪ್ಪ ಹಿಂಗಪ್ಪ ಅಂತ ವಿದ್ಯಾರ್ಥಿಗಳು ಸ್ಪಂದಿಸಲ್ಲ. ಒಬ್ರು ಫೋನ್ ರಿಸೀವ್ ಮಾಡಿ ಸ್ಪಂದಿಸಲ್ಲ. DD madam, DD sir ಆಯ್ತು, AD sir ಆಯ್ತು, ವಾರ್ಡನ್ಗಳಾಯ್ತು. ಇಂಥ ನಾಲಾಯಕ ಅಧಿಕಾರಿಗಳನ್ನ ಇಟ್ಕೊಂಡು ನಾವು ಏನು ಕಲಿಬೇಕು, ಏನು ಕಲಿಬೇಕಾದದ್ದು ಏನದ?
ನ್ಯಾಯ ಬೇಕು ನಾಲಾಯಕ ಅಧಿಕಾರಿಗಳಿಗೆ, ನಾಲಾಯಕ ಅಧಿಕಾರಿಗಳಿಗೆ.